ಸಿನಿಮಾ ಅಂದರೆ ದ್ವಾರ್ಕಿಶ್ ಸರ್ ದ್ವಾರಕಿಶ್ ಅಂದ್ರೆ ಸಿನಿಮಾ ಭಾಳ ಅಗಾಧವಾದ ಪ್ರೀತಿ ಸಿನಿಮಾ ಅಂತ ಯಾರನ್ನೂ ಚೆನ್ನಾಗಿ ಮಾಡೋಕ್ಕಲ್ಲವಿದ್ರು ಕಂಡ್ರೆ ಬರೋ ಇಲ್ಲಿ ಪುಟ್ಟ ಅಂತ ಕರೆದು ಮಾತಾಡ್ಸೋದು ಇನ್ಫ್ಯಾಕ್ಟ್ ನನಗೆ ಬನ್ನಿ ಸಿನಿಮಾಗೆ ಅವಾರ್ಡ್ ಬಂದಾಗ ಸ್ಟೇಟ್ ಅವಾರ್ಡ್ ಬಂದಾಗ ಜೂರಿ ಫ್ಯಾಮಿಲಿ ಹೇಳಿದರು ನಂಗೆ ಚೆನ್ನಾಗಿ ನೆನಪಿದೆ ಸರ್ ಫೋನ್ ಮಾಡಿ ಕನಿಷ್ಠ ಆರೇಳು ನಿಮಿಷ ಹತ್ತಿದ್ದಾರೆ ಅವರು ಪಾತ್ರದ ಬಗ್ಗೆ ಮಾತಾಡಿ ಆರೇಳು ನಿಮಿಷ ಕಣ್ಣೀರು ಇಟ್ಟಿದ್ದಾರೆ ಆ ಪಾತ್ರದ ಬಗ್ಗೆ ಮಾತಾಡಿದ್ದಾರೆ ಆಮೇಲೆ ವಿಷ್ಣುವರ್ಧನ ವಿಷ್ಣುವರ್ಧನ್ ಸಿನಿಮಾದಲ್ಲಿ ನಾನು ಕ್ಯಾಸ್ಟ್ ಮಾಡಿದರು ಆಯುಷ್ಮಾನ್ ಭಾವದಲ್ಲಿ ಕ್ಯಾಸ್ಟ್ ಮಾಡಿದರು ಅವ್ರ ಉತ್ಸಾಹ ತುಂಬ ದೊಡ್ಡದು ಸರ್ ಮತ್ತು ಅವ್ರನ್ನ ನನ್ನ ಅವ್ರನ್ನ ಕಣ್ಣರಳಿಸಿ ಸ್ಕ್ರೀನ್ ಮೇಲೆ ನೋಡ್ತಿದ್ದವ್ರು ಅವ್ರ ಜೊತೆ ಕೆಲಸ ಮಾಡೋದು ಅವ್ರ ಪ್ರೊಡಕ್ಷನ್ ಕೆಲಸ ಮಾಡಿರೋದು ನಮ್ಗೆ ಅವ್ರು ಅನ್ನ ಕೊಟ್ಟಿದ್ದಾರೆ ಅವಕಾಶ ಕೊಟ್ಟಿದ್ದಾರೆ ಅವ್ರ ಆತ್ಮಕ್ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ಅವ್ರನ್ನ ಕರ್ಕೊಂಡಿರೋ ದುಃಖ ಶಕ್ತಿ ಸಿಗಲಿ ಕನ್ನಡ ಚಿತ್ರರಂಗದಲ್ಲಿ ಇಂಥ ಧೀಮಂತ್ರು ಹೋಗ್ತಿರೋದು ಭಾಳ ದುಃಖ ಸಂಗತಿ ಅವ್ರು ಇರಬೇಕು ಸರ್ ಮಾರ್ಗದರ್ಶನ ಮಾಡ್ತಾ ಇರಬೇಕು ಭಾಳ ಬೇಸರ ಅನಿಸುತ್ತೆ ಇದಕ್ಕಿಂತ ಇನ್ನು ಹೆಚ್ಚು ಹೇಳೋದು ಕಷ್ಟ ಆಗುತ್ತೆ ಸರ್ ಥ್ಯಾಂಕ್ ಯು